ಹೊನ್ನಾವರ ತಾಲೂಕಿನ ಕಡತೋಕದ ಮೊಗಳಕೇರಿಯಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಗಾಗಿ ಕೊಳವೆ ಬಾವಿ ಕೊರೆಸುವ ವಿಚಾರಕ್ಕೆ ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿ ಕೊಳವೆ ಬಾವಿ ಯಂತ್ರವನ್ನು ವಾಪಸ್ ಕಳಿಸಿದ ಘಟನೆ ನಡೆದಿದೆ. ಕಡತೋಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೊಗಳಕೆರೆಯಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಗಾಗಿ ಕೊಳವೆ ಬಾವಿ ಕೊರೆಸುವ ವಿಚಾರವನ್ನು ಸ್ಥಳೀಯರಿಗೆ ಈವರೆಗೆ ಯಾರೂ ತಿಳಿಸಿಲ್ಲ. ಏಕಾಏಕಿ ನಸುಕಿನ ವೇಳೆಯಲ್ಲಿ ವಾಹನವನ್ನು ತರಿಸಿ ಕೊಳವೆ ಬಾವಿ ಕೊರೆಸಲು ಮುಂದಾಗುತ್ತಿದ್ದಾರೆ. ಇದು ಸರಿಯಾದ ನಿಯಮವಲ್ಲ. ನಮ್ಮದೇ ಮಾಲೀಕತ್ವದ ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಸಲು ಗ್ರಾಮ ಪಂಚಾಯತ್ ವಿರೋಧಿಸಿದೆ. ಈಗ ಯಾವುದೋ ಯೋಜನೆ ಎಂದುಕೊಂಡು ನಮ್ಮ ಭಾಗದಲ್ಲಿ ಕೊಳವೆ ಬಾವಿ ಕೊರೆದು ಅಂತರ್ಜಲ ಬರಿದು ಮಾಡಿದರೆ ರೈತರ ಗತಿಯೇನು ಎಂದು ಮಹಿಳೆಯರು ಹಾಗೂ ಸ್ಥಳೀಯರು ತೀವ್ರ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ರಾಜೇಂದ್ರ ವರ್ಣಾಕರ್ ಸ್ಥಳಕ್ಕಾಗಮಿಸಿ ಪರಿಸ್ಥಿತಿಯನ್ನು ಅವಲೋಕಿಸಿದರು. ಇದೇ ಜಾಗದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದಿಂದ ತೆರೆದ ಬಾವಿ ತೆಗೆಯಲಾಯಿತು. ಆದರೆ ಕಳೆದ ಹನ್ನೊಂದು ವರ್ಷದಲ್ಲಿ ಈವರೆಗೂ ಈ ಭಾಗದ ಯಾವೊಬ್ಬ ಸ್ಥಳೀಯರಿಗೂ ಒಂದು ತೊಟ್ಟು ನೀರನ್ನು ನೀಡಿಲ್ಲ. ಈಗ ಆ ಯೋಜನೆಯು ಹಳ್ಳ ಹಿಡಿದಿದೆ. ಈಗ ಮತ್ತೆ ಇದೇ ಸ್ಥಳದಲ್ಲಿ ಕೊಳವೆ ಬಾವಿ ಕೊರೆದು ನಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸಲು ಹೊರಟಿದ್ದಾರಾ? ಕೇಂದ್ರ ಸರ್ಕಾರದ ಈ ಯೋಜನೆಯನ್ನು ನಾವೆಲ್ಲರೂ ಸ್ವಾಗತಿಸುತ್ತೇವೆ. ನೀವು ಕುಡಿಯಲು ನೀರು ಕೊಡಬಹುದು, ಆದರೆ ಕೊಳವೆ ಬಾವಿ ತೆಗೆದಲ್ಲಿ ನಮ್ಮ ಕೃಷಿ ಬಳಕೆಗೆ ನೀರಿನ ಮೂಲವೇ ಇರುವುದಿಲ್ಲ. ನಮ್ಮಲ್ಲಿ ಬಾವಿ ತೆಗೆದು ಇನ್ನೊಬ್ಬರಿಗೆ ನೀರು ಕೊಡುವ ಆ ಯೋಜನೆ ಅಗತ್ಯವಿಲ್ಲ. ಈಗಾಗಲೇ ಇರುವ ಬಾವಿಯ ನೀರನ್ನು ಪ್ರತಿನಿತ್ಯ ಖಾಲಿ ಮಾಡುತ್ತಿರುವುದರಿಂದ ಸುತ್ತಮುತ್ತಲ ಬಾವಿಗಳ ನೀರು ಕಡಿಮೆ ಆಗುತ್ತಿದೆ. ಇದರ ದುಷ್ಪರಿಣಾಮವನ್ನು ನಾವು ಎದುರಿಸುತ್ತಿದ್ದೇವೆ. ಹೀಗಾಗಿ ಕೊಳವೆ ಬಾವಿ ಅಗತ್ಯವಿಲ್ಲ ಎಂದು ಅಧಿಕಾರಿಗಳ ಗಮನ ಸೆಳೆದರು. ಇದು ಮನೆ ಮನೆ ಗಂಗೆ ಯೋಜನೆ, ಇದನ್ನು ನಿರ್ಲಕ್ಷಿಸುವುದು ಸರಿಯಲ್ಲ ಎಂದು ರಾಜೇಂದ್ರ ಫರ್ಣಾಕರ್ ರೈತರಿಗೆ ಸಮಾಜಾಯಿಸುತ್ತಿದ್ದಂತೆ ಆಕ್ರೋಶಗೊಂಡ ರೈತರು ನಮ್ಮ ಮನೆಗಳಲ್ಲಿ ನಮ್ಮ ತಂದೆ ತಾಯಿ ಶ್ರಮಪಟ್ಟ ತೆಗೆದ ಗಂಗೆಯಿಂದ ನಮ್ಮ ಬದುಕು ಹಸನಾಗಿದೆ. ನಿಮ್ಮ ಗಂಗೆ ತಂದು ನಮ್ಮ ಗಂಗೆ ಸಾಯಿಸಲು ಹೊರಟಿದ್ದೀರಾ? ನಿಮ್ಮ ಯಾವ ಆಶ್ವಾಸನೆಯೂ ಅಗತ್ಯವಿಲ್ಲ ಎಂದು ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು.
ಹತ್ತು ಸಾವಿರ ರೂಪಾಯಿ ನೀರು ತೆಗಿಲಿಲ್ಲ. ಅದೀಗ ಆದರೆ ಸರ್ಕಾರಕ್ಕೆ ಪೂರ್ತಿ ನಷ್ಟ ಆಗಿದೆ, ಕಂಪ್ಲೀಟ್ ನಷ್ಟ ಆಗಿದೆ. ಅದನ್ನು ತೆಗೆದ ಮೇಲೆ ಸುತ್ತಮುತ್ತಲಿನ ತೋ ಇಲ್ಲಿ ಇರೋರೆಲ್ಲ ಜಮೀನಸ್ಥರು, ಅಂದರೆ ಜಮೀನು ಮಾಡ್ಕೊಂಡು ತಿನ್ನೋರು. ಅದೇ ಹುಡುಕಿದ್ರು ಒಂದೇ ಎರಡು ಗೌರ್ಮೆಂಟ್ ನೌಕರರು ಸಿಗ್ಬೋದು, ಗೌರ್ಮೆಂಟ್ ನೌಕರರು ಕಡಿಮೆ ಇದೆ. ಬರೇ ಜಮೀನನ್ನೇ ಅದನ್ನೇ ಹೊಟ್ಟೆಗೆ ಆಧಾರ ಆಗಿ ಇಟ್ಕೊಂಡವ್ರು ಭಾಳ ಜನ ಅವರು. ಅವರಿಗೆ ಇಲ್ಲಿ ಬೋರ್ವೆಲ್ ಹೊಡೆದು ನೀರು ತಗೊಂಡೋದ್ರೆ ಅವ್ರ ಜಮೀನಿನ ಕತೆ ಎಂಥದ್ದು ಹೇಳೋದು ಗೊತ್ತಿಲ್ಲ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು ಅಂದರೆ, ನಾವು ಇಲ್ಲಿ ಬೋರ್ವೆಲ್ ಹೊಡಿತೀವಿ, ನೀರನ್ನು ನಿಮಗೆ ಕೊಡ್ತೀವಿ. ಈಗ ಅದು ಕೊಡ್ತಾ ಇರೋ ನೀರು ದುಡ್ಡಿಗೆ, ನಮ್ಮ ನೀರನ್ನು ನಮ್ಮ ಬಾವಿಯಲ್ಲಿ ನೀರು ಖಾಲಿ ಮಾಡಿ ನಮಗೆ ನಿಮಗೆ ದುಡ್ಡು ಕೊಡ್ತೀವಿ ನೀರು ಅಂತಾರೆ. ನಮಗೆ ಅದು ಬೇಡ, ನಮ್ಮ ಬಾವಿಯಲ್ಲಿ ನೀರು ಇರಬೇಕು ಅಂದರೆ ಇಲ್ಲಿ ಸುತ್ತಮುತ್ತಲು ಏನು ಬೋರ್ವೆಲ್ ಇದೆಯಲ್ಲ, ಇಲ್ಲಿ ನೀರಿರುವ ನಮ್ಮ ಪಂಚಾಯತ್ ಏರಿಯಾದಲ್ಲಿ ಬೇಕಾದಷ್ಟು ನೀರು ಇರುವಂಥ ಜಾಗ ಅದು. ಅಲ್ಲಿ ನಮ್ಮ ಅಧಿಕಾರಿಗಳು ಆ ಜಾಗನ ರೆಫರ್ ಮಾಡೋದು ಇಲ್ಲ, ಆ ಜಾಗದಲ್ಲಿ ಬಾವಿ ತೋಡೋದು ಇಲ್ಲ. ಅಲ್ಲಿ ಬಾವಿ ತೆಗೆದ್ರೆ ನಮ್ಮ ಊರಿಗೆ ಬೇಕಾದಷ್ಟು ನೀರಾಗ್ತದೆ, ಎಲ್ರಿಗೂ ನೀರು ಸಿಗ್ತದೆ, ಕುಡಿಯೋ ನೀರು ಕುಡಿಯೋ ನೀರು. ಈಗ ನಾವು ನೀವು ಬೋರ್ವೆಲ್ ತೆಗಿಲಿಲ್ಲ ಅಂದರೆ ನಮ್ಮ ಬಾವಿಯಲ್ಲಿ ನೀರು ಇರ್ತದೆ, ಯಾರಿಗೆ ನೀರಿಲ್ವೋ ಅವ್ರಿಗೆ ನೀವು ಬನ್ನಿ ಅಮ್ಮ ಹಣ ನೀರು ಎತ್ಕೊಂಡು ಹೋಗಿ ಅಂತೀವಿ. ಸಂದರ್ಭ ಬಂದರೆ ನಾವು ಪೈಪ್ ಹಾಕಿ ನೀರು ಕುಡಿಯೋ ನೀರು ಕೊಡ್ತೀವಿ. ಅಂದರೆ ಇರೋರು ಬಾವಿದೆಲ್ಲ ನೀರು ಹಾರಿಸ್ಕೊಂಡು ಇನ್ನೆಲ್ಲೋ ನೀರು ತಗೊಂಡು, ಈಗ ಸಾಮಾನ್ಯ ಒಂದು ಮೂವತ್ತು ವರ್ಷದಿಂದ ನಿಮಗೆ ನೀರು ಕೊಡ್ತೀನಿ ಅಂತ ಬಾವಿ ತೋಡ್ತಾ ಇದ್ದಾರೆ. ಇಲ್ಲಿ ಈ ಬಾವಿ ಈಗ ಒಂದು ಹತ್ತು ಹದಿನೈದು ವರ್ಷ ಆಯಿತು. ಸುತ್ತಮುತ್ತಲಿನವ್ರು ಯಾರಿಗೂ ಒಂದು ನಲ್ಲಿ ಕೊಡಲಿಲ್ಲ, ನೀರು ಕೊಡಲಿಲ್ಲ. ನಮ್ಮ ಪಂಚಾಯತ್ ಅಧಿಕಾರಿಗಳು ಕೇಳಿದ್ರೆ ನಾವು ನಿಮಗೆ ಕೊಡಲಿಕ್ಕೆ ಬಾವಿ ತೋಡ್ತಾ ಇದ್ದೀವಿ, ಈಗ ಹತ್ತು ವರ್ಷದಿಂದ ನಮಗೇನೇನು ಒಂದು ಒಂದು ಡ್ರಾಪ್ ನೀರನ್ನು ಕೊಡಲಿಲ್ಲ. ಈಗ ಮತ್ತೆ ಅಲ್ಲಿ ಬೋರ್ವೆಲ್ ಹೊಡೆದು ನಮಗೆ ಇರುವ ಕೃಷಿಗೆ ನಾವು ಆಧರಿಸ್ಕೊಂಡಿರೋ ಬಾವಿ ನೀರನ್ನು ಆರಿಸ್ತಾ ಇದ್ದಾರೆ, ಆರು ಹೋಗ್ತದೆ. ಆ ಕಾರಣದಿಂದ ನೀವು ಬೋರ್ವೆಲ್ ಹೊಡಿಬೇಡಿ. ಏನು ಓಪನ್ ಬಾವಿ ಅಲ್ಲಿದೆಯಲ್ಲ, ಅಲ್ಲಿಂದ ನೀವು ಇಲ್ಲಿವರೆಗೆ ಏನು ಸಪ್ಲೈ ಮಾಡ್ತಿದ್ರೆ ಅದನ್ನು ಮಾಡಿ, ನಾವು ತಕರಾರಿಲ್ಲ. ಬಟ್ ನೀವು ಅದನ್ನು ಬಂದ್ ಮಾಡಿ ನೀರು ಚಲೋ ನೀರು ಇರುವಲ್ಲಿ ಮಾಡಿದ್ರೆ ಇನ್ನೂ ಬೆಸ್ಟ್, ಅಂದರೆ ಒಳ್ಳೆ ನೀರಿರುವಂಥ ಜಾಗ ಇದೆ. ಇನ್ನು ಇಲ್ಲೊಂದು ಒಂದು ಐದತ್ತು ಮನೆಗೆ ನೀರಿಲ್ಲ, ಅದಕ್ಕೋಸ್ಕರ ಇದನ್ನು ತೋಡ್ತಾ ಇದ್ದೀವಿ. ಐದತ್ತು ಮನೆಗೆ ನೀರು ಕೊಡ್ತಿದ್ರೆ ಆ ಐದತ್ತು ಮನೆ ಮಧ್ಯದಲ್ಲಿ ಒಂದು ಬೋರ್ವೆಲ್ ಹೊಡೆದ್ರೆ ಇಲ್ಲಿಂದ ಮಾಡುವಂಥ ಇನ್ವೆಸ್ಟ್ಮೆಂಟ್ ಏನಿದೆ ಅಲ್ಲ, ಇಲ್ಲಿಂದ ನೀವು ಪೈಪ್ ಹಾಕೊಂಡು ಹೋಗ್ತೀರಾ, ಪಂಪಿಗೆ ದುಡ್ಡು ಕೊಡ್ತೀರಾ, ಆಮೇಲೆ ಇನ್ನು ಅದ್ರ ಮೇಂಟೆನೆನ್ಸಿಗೆ ದುಡ್ಡು ಖರ್ಚು ಮಾಡ್ತೀರಾ. ಅಷ್ಟೆಲ್ಲ ಹಣ ಖರ್ಚು ಮಾಡೋದಕ್ಕಿಂತಲೂ ಅಷ್ಟೆಲ್ಲ ಹಣ ಖರ್ಚು ಮಾಡೋದಕ್ಕಿಂತ ಆ ಐದು ಮನೆ ಮಧ್ಯದಲ್ಲಿ ಒಂದು ಐದು ಮನೆ ಇದೆ, ಅವ್ರಿಗೆ ಒಂದು ಬೋರ್ವೆಲ್ ಹೊಡೆದು ಕೊಟ್ಬಿಟ್ರೆ ಅವ್ರಿಗೆ ಬೇಕಾದಷ್ಟು ನೀರು, ಅವ್ರದ್ದೇ ಆದ ಕರೆಂಟು, ಅವ್ರದ್ದೇ ಆದ ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಚಾಲು ಮಾಡ್ಕೊತಾರೆ, ಅನವಶ್ಯಕ ವೇಸ್ಟ್ ಆಗೋದಿಲ್ಲ. ಇಲ್ಲಿಂದ ಬೋರ್ ಮಷಿನ್ ಚಾಲು ಮಾಡಿ ನೀರು ತಗೊಂಡು ಹೋಗೋದು, ಇನ್ನೆಲ್ಲೋ ಪೈಪ್ ಒಡೆದು ಹೋಗಿ ಇಡೀ ಗದ್ದೆ ಮೈನೆಲ್ಲ ಆದರೂ ಕೂಡ ಅದನ್ನು ನೋಡೋರು ಇರೋದಿಲ್ಲ.
ಈಗಾಗಲೇ ಇಲ್ಲಿ ಸರ್ಕಾರಿ ಬಾವಿ ಇದ್ದು ಅದರಿಂದ ನಮ್ಮ ಬಾವಿ ಎಲ್ಲ ನೀರು ಕಡಿಮೆ ಆಗಿದೆ. ಅದರಿಂದ ನಮ್ಗೆ ಯಾವುದೇ ಒಂದು ತೊಟ್ಟು ನೀರಿನ ಪ್ರಯೋಜನ ಇಲ್ಲಿವರೆಗೆ ಆಗಲಿಲ್ಲ. ಅದೇ ರೀತಿ ಇಲ್ಲಿ ಮತ್ತೆ ಬೋರ್ವೆಲ್ ಹಾಕ್ಸ್ಲಿಕ್ಕೆ ಬರ್ತಾ ಇದ್ದಾರೆ. ಇದರಿಂದ ನಮ್ಗೆ ಇನ್ನೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಬೋರ್ವೆಲ್ ತೆಗಿಸ್ಲಿಕ್ಕೆ ಯಾವುದೇ ಸಹಕಾರ ಕೊಡುವುದಿಲ್ಲ.
ತಕರಾರಿದೆ, ಇಲ್ಲಿ ಬೇಡವೇ ಬೇಡ.
ತಕರಾರಿ ನಮ್ದು ಇದಕ್ಕೆ.
ಇನ್ನು ಕೊಳವೆ ಬಾವಿಗೆ ಸಂಬಂಧಪಟ್ಟಂತೆ ಕಡತೋಕ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಾಲಕೃಷ್ಣ ನಾಯ್ಕ್ ಅವರು ಸ್ಥಳೀಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಈ ಬಗ್ಗೆ ಸಭೆಯನ್ನು ಕರೆಯದೆ ನಿಯಮವನ್ನು ಗಾಳಿಗೆ ತೂರಿದ್ದಾರೆ. ಹೀಗಾಗಿ ಈ ಭಾಗದಲ್ಲಿ ಬಾವಿ ತೆಗೆಸದಂತೆ ಸ್ಥಳೀಯರು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜೇಂದ್ರ ಫರ್ನಾಂಕರ್ ಅವರಿಗೆ ಸ್ಥಳದಲ್ಲಿ ಮನವಿ ನೀಡಿ ಆಗ್ರಹಿಸಿದರು. ಅಲ್ಲದೆ ಕೊಳವೆ ಬಾವಿ ವಾಹನ ತಡೆದು ನಮಗೆ ಕೊಳವೆ ಬಾವಿ ಬೇಡವೇ ಬೇಡ, ನಿಮ್ಮ ಬಾವಿಯೂ ಬೇಡ, ನಿಮ್ಮ ನೀರು ಬೇಡ ಎಂದು ಪ್ರತಿಭಟಿಸಿದರು. ಮನವಿಗೆ ಸ್ಪಂದಿಸಿದ ರಾಜೇಂದ್ರ ಅವರು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಬಳಿಕ ಗ್ರಾಮಸ್ಥರು ಪ್ರತಿಭಟನೆ ಹಿಂಪಡೆದರು. ಪ್ರತಿಭಟನೆಯಲ್ಲಿ ಸ್ಥಳೀಯರಾದ ಶಂಭುದೇವ ಮುಕ್ರಿ, ವಿನಾಯಕ ಭಟ್ಟ ಮಂಕಿಗದ್ದೆ, ಡಿಪಿ ಹೆಗಡೆ, ಗಣಪತಿ ಹೆಗಡೆ, ಮಂಜುನಾಥ ನಾಯ್ಕ್, ಮಹೇಶ್ ನಾಯ್ಕ್, ಜಯಾ ನಾಯ್ಕ್, ಗೌರಿ ನಾಯ್ಕ್, ಪದ್ಮಾವತಿ ನಾಯ್ಕ್, ಮುಕಾಂಬೆ ಭಟ್ಟ, ಅನಿಲ ಹೆಗಡೆ, ಸತೀಶ್ ಹೆಗಡೆ, ಪಾರ್ವತಿ ಶೆಟ್ಟಿ, ರಾಧಾ ನಾರಾಯಣ ನಾಯ್ಕ್, ನಾರಾಯಣ ನಾಯ್ಕ್, ಶ್ರೀಕಾಂತ್ ಮಡಿವಾಳ, ರಾಮಚಂದ್ರ ಮಡಿವಾಳ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. Canara Plus News, Honnavar.